ಫ್ರೆಂಡ್ಸ್, ಒಣ ಖರ್ಜೂರದ ಬಗ್ಗೆ ನಿಮ್ಗೆಷ್ಟು ಗೊತ್ತು? ಫ್ರೆಂಡ್ಸ್, ಒಣ ಖರ್ಜೂರದ ಬಗ್ಗೆ ನೀವು ಅರಿಯದ ಇಂಟ್ರೆಸ್ಟಿಂಗ್ ಮಾಹಿತಿ ಇಲ್ಲಿದೆ. ಒಣ ಖರ್ಜೂರ ರಾತ್ರಿ ಹೊತ್ತು ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತವೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ದಿನಕ್ಕೆ ಎಷ್ಟು ಖರ್ಜೂರ ತಿನ್ಬೇಕು ಅಂತ ಗೊತ್ತಾ? ಖರ್ಜೂರವನ್ನು ಯಾವ ರೀತಿ ತಿನ್ಬೇಕು ಅಂತ ಗೊತ್ತಾ? ಖಾಲಿ ಹೊಟ್ಟೆಯಲ್ಲಿ ಖರ್ಜೂರವನ್ನು ತಿನ್ಬೇಕಾ ತಿನ್ಬಾರ್ದಾ? ಇಂತಹ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ನಾರ್ಮಲ್ ಆಗಿ ದಿನಕ್ಕೆ ನಾಲ್ಕರಿಂದ ಆರು ಖರ್ಜೂರ ತಿನ್ನೋದ್ರಿಂದ ಹೈ ಕ್ಯಾಲೋರಿ ತಿನ್ನೋದನ್ನ ಅವಾಯ್ಡ್ ಮಾಡಿದ ಹಾಗೆ ಆಗತ್ತೆ. ಹಾಗಾಗಿ ಇದು ವೇಟ್ ಲಾಸ್ ಫುಡ್ ಅಂತ ಅನಿಸ್ಕೊಳ್ಳುತ್ತೆ. ಮೂರು ಅಥವಾ ನಾಲ್ಕು ಖರ್ಜೂರ ಮತ್ತು ಒಂದು ಗ್ಲಾಸ್ ಹಾಲು, ಅದರಲ್ಲಿ ಹಂಡ್ರೆಡ್ ಗ್ರಾಮ್ ಓಟ್ಸ್ ಅಥವಾ ಸಜಕ ಮತ್ತು ಎರಡರಿಂದ ನಾಲ್ಕು ಬಾಳೆಹಣ್ಣು ಹಾಕಿ ಶೇಕ್ ಮಾಡಿ ಕುಡಿಯೋದ್ರಿಂದ ಹೆಲ್ದಿ ವೇಟ್ ಲಾಸ್ ಆಗು ಆಗತ್ತೆ ಮತ್ತು ಹೆಲ್ದಿ ಮಸಲ್ ಮಾಸ್ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗತ್ತೆ. ಹಾಗಾಗಿ ಇದರಲ್ಲಿ ಎಪ್ಪತ್ತು ಪರ್ಸೆಂಟ್ ಫೈಬರ್ ಸಿಗತ್ತೆ, ಇಪ್ಪತ್ತು ಪರ್ಸೆಂಟ್ ಐರನ್ ಸಿಗತ್ತೆ, ಹತ್ತು ಪರ್ಸೆಂಟ್ ಪ್ರೋಟೀನ್ ಸಿಗತ್ತೆ. ಮತ್ತೆ ಇದರಲ್ಲಿ ಹೇರಳವಾಗಿ ನ್ಯಾಚುರಲ್ ಶುಗರ್ ಕೂಡ ಇರುತ್ತೆ. ನಮ್ಮ ಬಾಡಿಗೆ ಹೆಲ್ದಿ ಶುಗರ್ ಕೂಡ ಸಿಗತ್ತೆ. ಹೆಲ್ದಿ ಡೈಜೆಷನ್ಗೆ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಆಗತ್ತೆ. ಮತ್ತೆ ಓವರ್ ಆಲ್ ಆಗಿ ಗಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಅನಿಸ್ಕೊಳ್ಳುತ್ತೆ. ಒಣ ಖರ್ಜೂರವನ್ನು ಖಾಲಿ ಹೊಟ್ಟೆಯಲ್ಲಿನೇ ಯಾಕೆ ತಿನ್ಬೇಕು ಅಂತ ಗೊತ್ತಾ? ಬನ್ನಿ ನೋಡೋಣ. ಮಾರ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ಡೈಜೆಷನ್ ಫಾಸ್ಟಿಂಗ್ ಆಗಿರುತ್ತೆ ಮತ್ತು ಕ್ವಿಕ್ ಎನರ್ಜಿ ಕೂಡ ಸಿಗತ್ತೆ. ಇದನ್ನು ನೀವು ವರ್ಕೌಟ್ಗಿಂತ ಮುಂಚೆ ಅಥವಾ ಯೋಗ ಮಾಡೋಕ್ಕಿಂತ ಮುಂಚೆ ಅಥವಾ ಯಾವುದೇ ಫಿಸಿಕಲ್ ಆಕ್ಟಿವಿಟಿ ಮಾಡೋಕ್ಕಿಂತ ಮುಂಚೆ ಒಣ ಖರ್ಜೂರ ತಿನ್ನೋದು ತುಂಬಾ ಒಳ್ಳೆಯದು ಅನಿಸ್ಕೊಳ್ಳುತ್ತೆ. ಒಣ ಖರ್ಜೂರದಲ್ಲಿ ಹೇರಳವಾಗಿ ನ್ಯಾಚುರಲ್ ಗ್ಲುಕೋಸ್ ಇರುತ್ತೆ. ಅದರಲ್ಲಿ ಫ್ರುಕ್ಟೋಸ್ ಮತ್ತು ಸುಕ್ರೋಸ್ ಹೆಚ್ಚಾಗಿ ಖರ್ಜೂರದಲ್ಲಿ ಇರುತ್ತೆ. ಆದ್ದರಿಂದ ಇದು ಕ್ವಿಕ್ ಎನರ್ಜಿ ಕೂಡ ಕೊಡುತ್ತೆ. ಇದು ಒಂಥರ ಬಾಳೆಹಣ್ಣಿನ ತರಾನೇ. ಬಾಳೆಹಣ್ಣನ್ನ ರಿಪ್ಲೇಸ್ ಮಾಡಿ ಇದನ್ನು ಕೂಡ ತಿನ್ಬಹುದು. ಒಟ್ಟಾರೆಯಾಗಿ ಒಣ ಖರ್ಜೂರದ ಮೇಜರ್ ಬೆನಿಫಿಟ್ ಏನಂತ ಅಂದ್ರೆ ಬ್ಲಡ್ ಶುಗರ್ ಲೆವೆಲ್ ಅನ್ನ ನಿಯಂತ್ರಣದಲ್ಲಿಡುತ್ತೆ, ಅಂದ್ರೆ ಕಡಿಮೆ ಮಾಡಿ ಇರುತ್ತೆ. ಬ್ಲಡ್ ಶುಗರ್ ಲೆವೆಲ್ ಅನ್ನ ಕಡಿಮೆ ಮಾಡಲು ಹೆಲ್ಪ್ ಮಾಡುತ್ತೆ, ಡೈಜೆಷನ್ ಇಂಪ್ರೂವ್ ಮಾಡಲು ಹೆಲ್ಪ್ ಮಾಡುತ್ತೆ ಮತ್ತು ಹಾರ್ಟ್ ಹೆಲ್ತ್ ನ ಇಂಪ್ರೂವ್ ಮಾಡುತ್ತೆ. ಒಣ ಖರ್ಜೂರದಲ್ಲಿ ಹೆಚ್ಚಾಗಿ ಶಕ್ತಿ ಇರೋದ್ರಿಂದ ನಮ್ಮ ದೇಹದ ಶಕ್ತಿಯನ್ನು ಹೆಚ್ಚಿಸುತ್ತೆ. ಬೋನ್ ಹೆಲ್ತ್ಗೆ ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಸಿಯಂ ಮತ್ತು ಐರನ್ ಇರೋದ್ರಿಂದ ಬೋನ್ ಹೆಲ್ತ್ ಬೋನ್ ಹೆಲ್ತ್ ಅನ್ನ ತುಂಬಾ ಇಂಪ್ರೂವ್ ಮಾಡಿಬಿಡುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಒಣ ಖರ್ಜೂರದ ಬಗ್ಗೆ ನೀವು ಅರಿಯದ ಒಂದು ಚಿಕ್ಕ ಮಾಹಿತಿಯನ್ನು ತಿಳಿಸಿಕೊಡುವ ಪ್ರಯತ್ನ ಮಾಡಿದ್ದೇವೆ. ಹಾಗೆ ನಿಮ್ಗೇನಾದ್ರೂ ಈ ಮಾಹಿತಿ ಇಷ್ಟ ಅನ್ಸಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಸಾಧ್ಯವಾದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂಥದೇ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಲು ಮರೆಯದಿರಿ.